ನೋಡಿ, ಅಂಥ ಪ್ರಶ್ನೆಗಳನ್ನು ಕೇಳಿದರೆ ನಮ್ಮ ಕಾರ್ಪೊರೇಟರ್ ಮೇಲೆ ಕೇಸ್ ಮಾಡಿದೆ, ನಿಮ್ಗೆ ಗೊತ್ತಿರುವಂಥ ವಿಷಯ. ನಿನ್ನೆ ಶ್ವೇತಾ ಪೂಜಾರಿ ಮೇಲೆ ಕೇಸ್ ಮಾಡಿದ್ದಾರೆ, ವಿಕಾಸ್ ಪುತ್ತೂರ್ ಮೇಲೆ ಕೇಸ್ ಮಾಡಿದ್ದಾರೆ, ನನ್ನ ಮೇಲೆ ಸಹ ಎಲ್ಲೊಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೇಸ್ ಆಗಲಿಲ್ಲ, ಬಹುಶಃ ಇನ್ನೂ ಸಹ ಕೇಸ್ ಆಗ್ಬೋದು ನನ್ನ ಮೇಲೆ ಮತ್ತು ಜಿಲ್ಲಾಧ್ಯಕ್ಷರ ಮೇಲೆ ಸಹ.
ಲೆಕ್ಕಾಚಾರಗಳು ಬಂದ ಸತ್ಯ ಅವರು ಸೇಫ್ ಮಾಡಿದ ಬಗ್ಗೆ.
ನೀವು ವಿಡಿಯೋದಲ್ಲಿ ನೋಡಿದ್ರಿ ಯಾರೆಲ್ಲ ಬಂದಿದ್ದಾರೆ, ಏನಾಗಿದೆ ಅನ್ನುವಂಥದ್ದು ಎಲ್ಲರಿಗೂ ಸಾಧಾರಣ ಐಡಿಯಾ ಇದೆ. ಅದರ ಇನ್ವೆಸ್ಟಿಗೇಷನ್ ಆಗುವಂಥ ಟೈಮಲ್ಲಿ ಸ್ಪೀಕರ್ ಏನು ಹೇಳಿದ್ದಾರೆ ನಿಮ್ಗೆ ಗೊತ್ತಿದೆ. ಸ್ಪೀಕರ್ ಹೇಳಿದ ನಂತರ ಈ ಇನ್ವೆಸ್ಟಿಗೇಷನಲ್ಲಿ ಕೆಲವು ವಿಷಯಗಳನ್ನು ಅವರಿಗೆ ಇಲ್ಲ ಅಂತ ಹೇಳಲಿಕ್ಕೆ ಕಷ್ಟ ಆಗ್ತದೆ. ಈಗ ಅದಿಲ್ಲಿದ್ದು ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಆ ಟೈಪ್ ಇದೆ ಅದು. ಯಾರಾದರೂ ಒಂದು ಆಫೀಸರ್ ಬಾಯ್ ಬಿಟ್ಟರೆ ಕಷ್ಟ ಆಗ್ತದೆ. ಅದೆಲ್ಲ ಆದ ಮೇಲೆ ಎಲ್ಲೋ ಒಂದು ಕಡೆ ಇನ್ವೆಸ್ಟಿಗೇಷನ್ನ ಸ್ಪೀಡ್ ಏನಿದೆ ಸ್ವಲ್ಪ ಸ್ಲೋ ಆದಾಗಿದೆ. ಆ ರೀತಿಯ ಸ್ಪೀಡ್ ತೊಗೊಳ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಇಂಟರ್ಫಿರೆನ್ಸ್ ಇರ್ಬೋದೇ, ನಾನು ಇದನ್ನು ನಂಗೆ ಗೊತ್ತಿಲ್ಲದೆ ಹೇಳಬಾರ್ದು, ಬಟ್ ಅದು ಸ್ಲೋ ಆದಾಗ ನಮಗೆ ನಮಗೆ ಡೌಟ್ ಬರೋದು ಸಹಜ. ನಾವು ಕಮಿಷನರ್ ಹತ್ರ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದೇವೆ, ಕೆಲವು ವಿಷಯಗಳ ಬಗ್ಗೆ ಮಾತುಕತೆ ಮಾಡಿದ್ದೇವೆ, ನಾವು ಹೋಗಿದ್ದೇವೆ, ಹಿಂದೂ ಸಂಘಟನೆ ನಾಯಕರುಗಳು ಸಹ ಸ್ವಲ್ಪ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಅದರ ಬಗ್ಗೆ ಸರಿಯಾದ ಉತ್ತರ ಕೊಡ್ತೇ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಾವು ಕಾಯ್ತಾ ಇದ್ದೇವೆ ಈಗ ಇವರ ಉತ್ತರ ಸಿಗ್ತದಾ ಇಲ್ವಾ ಅಂತದ ಬಗ್ಗೆ.
ಎನ್ I
N ಐಗೆ ಕೊಟ್ಟುಬಿಡಿ ಅನ್ನೋದು ನೀ ಈಗ ಮೊನ್ನೆ ಮೂರು ಜನರನ್ನು ಏನು ಅರೆಸ್ಟ್ ಮಾಡಿದ್ದಾರೆ, ಮೂರು ಜನ ಅರೆಸ್ಟ್ ಮಾಡೋದ್ರಲ್ಲಿ ಒಬ್ಬರು ಸುಖಾನಂದ್ ಶೆಟ್ಟಿಯ ಮರ್ಡ್ರಲ್ಲಿ ಇನ್ವಾಲ್ವ್ ಆಗಿದೆ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ.
ಅರೆಸ್ಟು ಗಂಟೆ ಬಡಾವಣೆ
ಅದರಲ್ಲಿ ಸುಖಾನಂದ್ ಶೆಟ್ಟಿಯ ಮರ್ಡರ್ ಮಾಡಿದ್ದು ಕೆ ಎಫ್ ಡಿ ಅನ್ನೋದು ಗೊತ್ತಿರುವಂಥ ವಿಷಯ ಇನ್ವೆಸ್ಟಿಗೇಷನ್ ಇದೆ. K F D P F ಐಯ ಎಂಥದ್ದು ಮದರ್ ಸಂಘಟನೆ ಏನಂತ ಅದನ್ನು ಹೇಳ್ಬೋದು. ಹಾಗಾಗಿ ಈ ವ್ಯಕ್ತಿ ಪಿ ಎಫ್ ಐಗೆ ಕನೆಕ್ಷನ್ ಅಥವಾ ಕೆ ಎಫ್ ಡಿಗೆ ಕನೆಕ್ಷನ್ ಇರುವಂಥ ಕಾರಣ ರೀಸನ್ ಇದ್ದಕ್ಕೆ ಇವರು ಇದನ್ನು ಈಸಿಯಾಗಿ ಎನ್ ಐಗೆ ಕೊಡ್ಬೋದು. ಎನ್ ಐಗೆ ಇದನ್ನು ಈಸಿಯಾಗಿ ಕೊಡಲಿಕ್ಕೆ ಅವಕಾಶ ಇದೆ.
ನಿಷೇಧಿತ ಸಂಘಟನೆ.
ಇವು ಯು ಎ ಪಿ ಆ್ಯಕ್ಟನ್ನು ಹಾಕಲಿಲ್ಲ, ಪ್ರಿವೆನ್ಷನ್ ಆಫ್ ಎಂದ ಅನ್ಲಾಫುಲ್ ಆಕ್ಟಿವಿಟಿ ಪ್ರಿವೆನ್ಷನ್ ಆ್ಯಕ್ಟ್ ಏನಿದೆ ಅದನ್ನು ಇವರು ಇನ್ನೂ ಹಾಕಲಿಲ್ಲ. ಯಾಕಂದ್ರೆ ಹಾಕಿದರೆ ಎನ್ ಐ ಅವರು ಕ್ಲೇಮ್ ಮಾಡ್ಬೋದು ಕೇಸನ್ನು. ಕ್ಲೇಮ್ ಯಾಕೆ ಮಾಡಬಾರ್ದು? ಇವು ಯಾಕೆ ಅದನ್ನು ಹಾಕಲಿಲ್ಲ? ಅವ್ರು ಹಾಕಿದವ್ರು ಕ್ಲೇಮ್ ಮಾಡ್ತಾ ಇದ್ರಲ್ಲ, ಇವ್ರಿಗೇನು ತೊಂದರೆ?
ಗೃಹ ಸಚಿವರ
ಇವ್ರು ಯಾಕೆ ಕೇಸನ್ನು ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ?
ಗೃಹ ಸಚಿವರ ಸ್ಟೇಟ್ಮೆಂಟ್ ಇತ್ತಲ್ಲ.
ಅಡಿಗೆ ಇಡ್ಲಿಕ್ಕೆ ಇದರಲ್ಲಿ ಎಂದು ಎಂದು ಅಡಿಗೆ ಸಿಟ್ಕೊಡ್ಲಿಕ್ಕೆ ಏನಿದೆ, ಏನನ್ನ ಇವರು ಅವಾಯ್ಡ್ ಮಾಡ್ತಾ ಇದ್ದಾರೆ? ಯು ಎ ಪಿ ಆ್ಯಕ್ಟನ್ನು ಇನ್ನೂ ಸಹ ಹಾಕ್ಲಿಕ್ಕೆ ಅವಕಾಶ ಇದೆ ಅವ್ರಿಗೆ ಚಾರ್ಜ್ ಶೀಟ್ ಆಗುವಂಥ ಸಂದರ್ಭದಲ್ಲಿ. ಯು ಎ ಪಿ ಆ್ಯಕ್ಟನ್ನು ಹಾಕಿದರೆ ಎನ್ ಐ ಅವರು ಕ್ಲೇಮ್ ಮಾಡ್ತಾರೆ, ಆ ಕೇಸನ್ನು ನಮ್ಗೆ ಕೊಡಿ, ಇದರಲ್ಲಿ ಇದೆ ಅಂತ. ಅವ್ರು ಮಾಡಲಿ, ಅವ್ರು ಮಾಡಿದರೆ ನಿಮ್ಗೆ ಏನು ತೊಂದರೆ, ಏನು ಸಮಸ್ಯೆ? ಅವ್ರು ಮಾಡಿದರೆ ನಿಮ್ಮ ಗುಟ್ಟೆಲ್ಲ ಹೊರಗೆ ಬೀಳ್ತದಾ? ನೋಡಿ, ಕಾನೂನು ಸುವ್ಯವಸ್ಥೆ ಇಡೀ ರಾಜ್ಯದಲ್ಲಿ ಹಾಳಾಗಿದ್ದು ನಿಮ್ಗೆ ಗೊತ್ತಿದೆ. ಗಣೇಶನನ್ನ ಇವರು ಪೊಲೀಸ್ ವ್ಯಾನಿಗೆ ಹತ್ತಿಸಿದಂಥ ಸರ್ಕಾರ, ಇವ್ರ ಹತ್ರ ಜಾಸ್ತಿ ಎಕ್ಸ್ಪೆಕ್ಟೇಷನ್ ನಮ್ಮ ಹತ್ರ ಇಲ್ಲ. ಭಗವದ್ಧ್ವಜನ ಇಳಿಸಿದಂಥ ಸರ್ಕಾರ, ಹನುಮ ಚಾಲೀಸ ಹೇಳಿದರ ಮೇಲೆ ಯಾರು ಹೊಡೆದಿದ್ದಾರೆ ಅವ್ರ ಮೇಲೆ ಕೇಸ್ ಹಾಕ್ಲಿಕ್ಕೆ ಹಿಂದೆ ಮೋಡಿ ನೋಡಿದಂಥ ಸರ್ಕಾರ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರು ಕೂಗಿದ್ದಾರೆ ಆ ರಾಜ್ಯಸಭಾ ಸದಸ್ಯ ಅವರಿಗೆ ನೋಟಿಸ್ ಕೊಟ್ಟು ಎಷ್ಟೋ ನೂರ ಎಷ್ಟೋ ನೋಟಿಸ್ ಆಗಿದೆ ಅವರಿಗೆ, ಒಂದೇ ಒಂದು ಸಾರಿ ಇನ್ವೆಸ್ಟಿಗೇಷನ್ ಇನ್ನಿಗೂ ಬರಲಿಲ್ಲ. ಇವ್ರ ಹತ್ರ ಏನು ಎಕ್ಸ್ಪೆಕ್ಟೇಷನ್ ಮಾಡ್ಲಿಕ್ಕೆ ಸಾಧ್ಯ? ಪಾಕಿಸ್ತಾನ್ ಜಿಂದಾಬಾದ್ ಅಂದಂಥ ಇನ್ವೆಸ್ಟಿಗೇಷನ್ ಅನ್ನೇ ನೀವು ಮಾಡಿ ಹಿಂದೆ ಮುಂದೆ ನೋಡ್ತಾ ಇದ್ರಿ, ಅದನ್ನು ಮಾಡಬೇಕಾ ಬೇಡ ಅನ್ನುವಂಥ. ಪಾಕಿಸ್ತಾನ ಜಿಂದಾಬಾದ್ ಹೇಳಿದಂಥ ವ್ಯಕ್ತಿಗಳ ಮೇಲೆ ಕೇಸ್ ಕೇಸ್ ಹಾಕಿ ಮಂದಗತಿ is not the word, ಇದು ಮುಂದೆನೆ ಹೋಗ್ತಾ ಇಲ್ಲ ಅದು ಕೇಸು. ಇಂಥ ಪರಿಸ್ಥಿತಿ ಇರುವಾಗ ನಾವು ಸಾರ್ವಜನಿಕ ವಲಯದಿಂದ ನಮ್ಮ ಮೇಲೆ ಸಹ ಪ್ರೆಷರ್ ಇದೆ, ನೀವು ರಸ್ತೆಗಿಳಿಬೇಕು ಜನರು, ಇನ್ನಾಗುದಿಲ್ಲ ಇದು, ಇವರ ನ್ಯಾಯ ಅನ್ಯಾಯದ ವಿರುದ್ಧ ನೀವು ರಸ್ತೆಗೆ ಇಳಿಲೇಬೇಕೆನ್ನುವಂಥ ಪ್ರೆಷರ್ ನಮ್ಮ ಮೇಲೆ ಸಹ ಇದೆ.
ಸಾವಿಗೆ ನ್ಯಾಯ,
ಅಲ್ಲ, ತನಿಖೆ ನಡಿಬೇಕಾದ್ರೆ ಈ ಬ- ಬಚ್ಪೆ ಚಲೋ ಎಲ್ಲ ಬೇಕಾ?
ಕಾರ್ಯಕರ್ತನ ಸಾವಿಗೆ ನ್ಯಾಯ ಸಿಗಬೇಕಲ್ಲ ಸರ್.
ಯಾವುದು
ತನಿಖೆ ನಡೀತಾ ಇರ್ಬೇಕಾದ್ರೆ
ತನಿಖೆ ಮೇಲೆ ವಿಶ್ವಾಸ ಇಲ್ಲ.
ಹಾ
ಮತ್ತೆ ಬಚ್ಪೆ ಚಲೋ ಬೇಕಾ?
ತನಿಖೆಯನ್ನ ನಮ್ಮ ಡಿಮಾಂಡ್ ಏನಿದೆ, ನೀವು ಯು ಎ ಪಿ ಆ್ಯಕ್ಟನ್ನು ಹಾಕಿ, ಅದಕ್ಕೆ ಆ್ಯಕ್ಷನ್ ಅದು ಅದೊಂದು ಸೆಕ್ಷನನ್ನು ಹಾಕಿ ಅನ್ನುವಂಥದ್ದು ನಮ್ಮ ಬೇಡಿಕೆ ಇದೆ. ನೀವು ಇನ್ವೆಸ್ಟಿಗೇಷನನ್ನು ಮೆಥಡಲ್ಲಿ ಎಲ್ಲೋ ಎರಡು ಮೂರು ಕಡೆ ನೀವು ಎಡರ್ತಿದ್ದೀರ ಅನ್ನುವಂಥದ್ದು ನಮ್ಮ ಮನಸ್ಸಿಗೆ ಬಂದ ವಿಷಯ ನಾವು ಮುಂದೆ ಹೇಳ್ತಾ ಇದ್ದೇವೆ. ಎಲ್ಲೋ ಒಂದು ಕಡೆ ಕೆಲವರನ್ನು ಬಚಾವ್ ಮಾಡೋ ಕೆಲಸ ಆಗ್ಬೋದು ಅನ್ನುವಂಥ ಡೌಟ್ಸ್ ನಮಗಿದೆ. ಕಾನೂನು ಸುವ್ಯವಸ್ಥೆ ಸರಿ ಇಲ್ಲದಿದ್ದರೆ ಮಾಡುವಂಥ ಜವಾಬ್ದಾರಿ ಯಾರದ್ದು? ಸರ್ಕಾರದ್ದು. ನಿಮ್ಗೆ ಆಗದಿದ್ರೆ ಬಿಟ್ಟು ಬಿಡಿ, ರಿಸೈನ್ ಮಾಡಿ ಹೋಗಿ ಮನೆಯಲ್ಲಿ ಕೂತ್ಕೊಳ್ಳಿ. ಜನ ಓಟ್ ಹಾಕಿದ್ದಾರೆ ನಿಮಗೆ, ಜನ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಓಟ್ ಹಾಕಿದ್ದಾರೆ, ನೀವು ಅಭಿವೃದ್ಧಿ ಮಾಡ್ತೀರಿ, ನಮ್ಮ ಪ್ರಾಣ ರಕ್ಷಣೆ ಮಾಡ್ಬೋದು ನೀವು ಅನ್ನುವಂಥ. ನೀವು ಆಗದಿದ್ರೆ ಬಿಟ್ಟು ಬಿಡಿ ಅಷ್ಟೇ. ಡೆಮೋಕ್ರಸಿಯಲ್ಲಿ ನಮಗೆ ಇರುವಂಥ ರೈಟ್ ಇದೆ, ನಾವು ಅದನ್ನು ಚಲಾಯಿಸ್ತಾ ಇದ್ದೇವೆ ನಮ್ಮ ಹೋರಾಟದ ಮೂಲಕ. ಈ ಸಿದ್ದರಾಮಯ್ಯ ಸರ್ಕಾರ ಅವರ
ವೈಫಲ್ಯ
ಅವಧಿ ಎರಡು ವರ್ಷದಲ್ಲಿ ಏನು ಅಭಿವೃದ್ಧಿ ಶೂನ್ಯವಾಗಿದೆ ಮತ್ತು ನಮ್ಮೆಲ್ಲರ ಜೀವನ ನಿಮ್ಮನ್ನು ನಮ್ಮನ್ನು ಸೇರಿಸ್ಕೊಂಡು ದುಬಾರಿಯಾಗಿದೆ. ಇದ್ರ ಬಗ್ಗೆ ಏನು ಪ್ರಿಂಟೌಟನ್ನು ತೆಗೆದು ಅದರ ರಿಲೀಸನ್ನು ಮಾಡ್ತೇವೆ. ಅದು ಅಕ್ಲಿಗೆ ಕೊರ್ಪಣ ಕೊಡ್ತಾರೆ.
ಕೊಡ್ಲಿ ಕೊಡ್ತದೆ ಕೊಡ್ತು ಕೊರ್ಪು ನೀನು ಕೊರ್ಪ ತೋಜು.
ಹಾಂ, ಗೊತ್ತಲ್ಲ.